ನಮಸ್ತೆ, ನಾನೀಗ ಧನುರ್ಮಾಸದ ಸಲುವಾಗಿ ಸ್ಪೆಷಲ್ಲಾಗಿ ನೈವೇದ್ಯಕ್ಕೆ ಅಂಥೇಳಿ ಇದು ರಾಗುದಾಸ್ ಮಾಡಾಕತ್ತೀನಿ. ಅದ್ರ ಸಲುವಾಗಿ ಒಂದು ಕಪ್ ಅಷ್ಟು ಇದು ಕಡ್ಲೆ ಹಿಟ್ಟು ತೊಗೊಂಡೀನಿ. ಇದು ಮನ್ಯಾಗ ಮಾಡಿದ ಕಡ್ಲೆ ಹಿಟ್ಟು. ಇತರ ಅರ್ಧ ಇದು ಚಿರೋಟಿ ರವೆ ತೊಗೊಂಡ್ರು ನಡಿತೈತಿ, ಬಾಂಬೆ ರವೆ ತೊಗೊಂಡ್ರು ನಡಿತೈತಿ. ನಾನು ಬಾಂಬೆ ರವೆ ತೊಗೊಂಡೀನಿ. 1-2 ಸ್ಪೂನಷ್ಟು ನಾನು ತುಕಡಿ ಮಾಡ್ಕೊಂಡಿದ್ದ ಕಾಜು ತೊಗೊಂಡೀನಿ. ಆಮೇಲೆ ಸ್ವಲ್ಪ ಒಣ ದ್ರಾಕ್ಷಿ ತೊಗೊಂಡೀನಿ. ಆಮೇಲೆ ಇದು ಸ್ವಲ್ಪ ಏಲಕ್ಕಿ ಪುಡಿ, ಆಮೇಲೆ ಕಸ್ಕಸಿ ಹುರಿದು ಪುಡಿ ಮಾಡ್ಕೊಂಡಿದ್ದು ಅದು ಪುಡಿ ಐತಿದು ನೋಡ್ರಿ. ಮೊದಲೇಕ ಒಂದು ಪಾತ್ರೆ ಬಿಸಿ ಮಾಡಕ್ಕೆ ಇಟ್ಕೊಂಡೀನಿ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕೋತೀನಿ. ಅವ ಗೋಡಂಬಿ ಮತ್ತು ದ್ರಾಕ್ಷಿ ಹುರಿದು ತಗೋತೀನಿ ನಾನು. ಈಗ ಗೋಡಂಬಿ ಹುರ್ಕೋತೀನಿ. ಫಸ್ಟ್ ಗೋಡಂಬಿ ಹಾಕೋರಿ, ಆಮೇಲೆ ದ್ರಾಕ್ಷಿ ಹಾಕೋರಿ. ಯಾಕಂದ್ರೆ ಅವು ದ್ರಾಕ್ಷಿ ಲಘು ಆಗ್ತಾವು, ಈ ಗೋಡಂಬಿ ಲಘು ಆಗೋದಿಲ್ಲ. ಆಮೇಲೆ ಈ ಟೈಮ್ನಾಗ ಇದು ಒಣ ದ್ರಾಕ್ಷಿ ಹಾಕೋತೀನಿ ನಾನು. ಈಗ ತಕ್ಕೊಂಬಿಡ್ರಿ ಅವನ್ನ. ಅದೇ ತುಪ್ಪದಾಗನ ಈಗ ಇದು ಕಡ್ಲಿ ಹಿಟ್ಟಿನ ತೊಗೊಂಡಿದ್ನಲ್ರಿ, ಅದನ್ನ ಹಾಕೋತೀನಿ ನಾನು. ಹುರ್ಕೋತೀನಿ ಅದನ್ನು. ಅದು ಸೇಮ್ ಈಗ ಬೇಸನ್ ಉಂಡಿಗೆ ಹೆಂಗೆ ಹುರ್ಕೋತೀವಿ ಆ ಥರ ಹುರ್ಕೋಬೇಕು. ಕಂಪು ಬರೋಂಗೆ ಚಾಕ್ಲೇಟ್ ಫ್ಲೇವರ್ ಬರ್ಬೇಕು, ಅದು ಆ ಥರ ಹುರ್ಕೋಬೇಕ್ರಿ ಅದನ್ನ. ನೋಡ್ರಿ, ಇದಕ್ಕೆ ಭಾಳ ಏನು ತುಪ್ಪ ಹತ್ತೋದಿಲ್ಲ. ಹಿಂಗೆ ಉದ್ರ ಬದ್ರ ಅನ್ನ ಹುರ್ಕೋಬೇಕು ಇದನ್ನು. ಭಾಳ ತುಪ್ಪ ಹಾಕೋಬೇಡ್ರಿ, ಮತ್ತು ಹಂಗೆ ಪೂರ್ತಿ ಹರಿದಾಡುವಂಗೆ ತುಪ್ಪ ಹಾಕೊಂಡೇನು ಹುರಿಯೋದು ಹತ್ತಂಗಿಲ್ಲ ಇದಕ್ಕೆ. ಇಷ್ಟಾದರೆ ಸಾಕು ಇದಕ್ಕೆ ತುಪ್ಪ. ಇದು ನೋಡ್ರಿ, ನಾನು ರಾಗುದಾಸ್ ಮಾಡೋಕೆ ಸಲುವಾಗಿ ಪಾಕ್ ಮಾಡ್ಕೊಳಕತ್ತೀನಿ. ಅದಕ್ಕೆ ಸಕ್ಕರೆ ನಾನು ಒಂದು ಕಪ್ಪಿಗಿಂತ ಕಮ್ಮಿ ತೊಗೊಂಡೇನಿ. ಒಂದು ಪಾಕ್ ಮಾಡಿ ತೋರಿಸ್ತೇನೆ, ಅದ್ರಾಗ ಪಾಕ್ ಮಾಡಿ ಮಾಡೋದು ತೋರಿಸ್ತೀನಿ, ಇನ್ನೊಂದು ಮತ್ತು ಬೇರೆ ಟೈಪ್ ಮಾಡೋದು ತೋರಿಸ್ತೀನಿ. ಪಾಕ್ ಮಾಡೋಕೆ ಯಾರಿಗೆ ವಜ್ಜಾಗ್ತೈತಿ, ಅದು ಬರೋದಿಲ್ಲ, ಅದು ಸ್ವಲ್ಪ ಕೆಡ್ತೈತಿ ಅನ್ನೋರು ಆ ಥರನೂ ಮಾಡ್ಕೋಬಹುದು. ಆದರೆ ಇದು ಪಾಕ್ ಮಾಡಿದ್ದೇನೈತಿ ಸ್ವಲ್ಪ ಇದಕ್ಕೆ ಲೈಫ್ ಇರ್ತೈತಿ. ಅದೇನಿಲ್ಲ, ಒಂದು 4 ದಿವಸದಾಗ ಖಾಲಿ ಮಾಡ್ಬೇಕು, ಅದನ್ನು ತಡೆಯೋದಿಲ್ಲ. ಅದ್ರ ಸಲುವಾಗಿ ಇದು ತೋರ್ಸತ್ತೀನಿ, ಅದು ತೋರ್ಸತ್ತೀನಿ. ನಿಮಗೆ ಯಾವ್ದು ಈಸಿ ಆಕೈತಿ ಅದನ್ನು ಮಾಡ್ಕೋರಿ. ಆಮೇಲೆ ಇದು ರಾಗುದಾಸ್ ಮಾಡಂಥೇಳಿ ಮಾಡಿ ತೋರಿಸ್ರಿ ಅಂತಂದು ನನಗೆ ಒಬ್ಬರು ನಮ್ಮ ಸಬ್ಸ್ಕ್ರೈಬರ್ ಹೇಳಿದರು, ಅವ್ರ ಸಲುವಾಗಿ ಮಾಡಾಕತ್ತೀನಿ. ಇದನ್ನ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕೋತೀನಿ. ನೀರನ್ನು ಇದಕ್ಕೆ ಜಾಸ್ತಿ ಹಾಕೋಬಾರ್ದು, ಸ್ವಲ್ಪ ಹಾಕೋಬೇಕು. ತೋರಿಸ್ತೀನಿ ನೋಡ್ರಿ ನಾನು. ಇದಕ್ಕೆ ನೋಡ್ರಿ ನೀರು ಭಾಳ ಹಾಕೋಬೇಡ್ರಿ, ಸ್ವಲ್ಪ ಅದ ಹಿಂಗೆ ಹಸಿ ಆಗ್ಬೇಕು ನೋಡ್ರಿ. ಎಲ್ಲನೂ ಸಕ್ಕರೆ ಅಷ್ಟಾದರೆ ಸಾಕು. ನೋಡ್ಕೊಂಡು ಹಾಕೋರಿ, ಇದ್ರಾಗನೇ ಇರ್ತೈತದ. ನೀರು ಜಾಸ್ತಿ ಆತಂದ್ರೆ ಅದ ಪುಡಿ ಪುಡಿ ಆಗಂಗಿಲ್ಲ ರಾಗುದಾಸ್. ಆಮೇಲೆ ನೋಡ್ರಿ, ಇದು ಕಡ್ಲಿ ಹಿಟ್ಟು ತಕ್ಕಷ್ಟಿಗೆ ಇದು ಫ್ರೈ ಆಗೈತಿ, ತುಪ್ಪದೊಳಗೆ ಹುರಿದೈತಿ, ಇದು ಘಮ್ ಅನ್ನಕತೈತಿ. ಈಗ ನಾ ಇದ್ರಾಗ ಅದೇನು ರವಾ ಇಟ್ಕೊಂಡಿನಿ ಅದನ್ನ ಆ್ಯಡ್ ಮಾಡ್ಕೋತೀನಿ. ಇದನ್ನ ನಾನು ತುಪ್ಪ ಹಾಕಿ ಹುರ್ಕೋಬೇಕು. ಇದ್ರಾಗ ನಾ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೋತೀನಿ. ಸ್ವಲ್ಪ ಐತೆ ಅನ್ನೋ ಕಾರಣಕ್ಕೆ ನಾ ಈಗ ಇದ್ರಾಗ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಮತ್ತೊಂದು ಸ್ಪೂನಷ್ಟು ನಾನು ತುಪ್ಪ ಹಾಕೊಂಡು ಅದನ್ನು ಹುರ್ಕೊಳಕತ್ತೀನಿ. ಇದು ಎರಡು ನಾನು ಅಗದಿ ಚಂದ ಗಮ್ ಅನ್ಬೇಕು, ಹಂಗೆ ಅವಸರ ಮಾಡಬೇಡ್ರಿ, ಲೋ ಫ್ಲೇಮ್ನಾಗ ಹುರ್ಕೋರಿ. ಯಾಕಂದ್ರೆ ಜೋರಿಟ್ಟು ಹುರ್ಕೊಂಡ್ರೆ ಇದು ಹೊತ್ತೈತಿ, ಮತ್ತು ನಾವು ಆಗೈತೆ ಅಂತ ತೆಗಿಯೋದಾಗ್ತೈತಿ, ಅದು ಒಳಗೆ ಫ್ರೈ ಆಗಿರೋದಿಲ್ಲ. ಇದು ಹಿಂಗೆ ತಿನ್ನಬೇಕು. ಇದಕ್ಕೆ ಹಾಲು ಅದು ಏನೂ ಹಾಕೊಳ್ಳೋದಿಲ್ಲ, ಬರೀ ಮ್ಯಾನ್ ತುಪ್ಪ ಹಾಕೊಂಡು ಕರಗಿಸಿ ತಿನ್ನೋದಿರ್ತೈತಿ. ಅದ್ರ ಸಲುವಾಗಿ ಇದನ್ನು ಚಲೋ ತಂಗೆ ಫ್ರೈ ಮಾಡ್ಕೋರಿ, ಅಂದ್ರೆ ಇದು ಹೊಟ್ಟಿಗೆ ಬಾದ್ನ ಆಗೋದಿಲ್ಲ. ಈ ಹದಕ್ಕೆ ಬರೋ ತನಕ ಹುರ್ಕೋರಿ ಇದನ್ನ. ಅದು ವಾಸನೆ ಗೊತ್ತಾಗ್ಬಿಡ್ತೈತಿ ನಿಮ್ಗೆ, ಇದು ಫ್ರೈ ಆಗೈತಿ ಇಲ್ಲ ಅಂತ. ಅಷ್ಟು ಕಂಪು ಬರೋಂಗೆ ಹುರ್ಕೋರಿ. ಆಮೇಲೆ ನೋಡ್ರಿ, ಇಷ್ಟೆಷ್ಟು ಒಂದು ಚಿಟಿಕೆ ಇಷ್ಟು ಉಪ್ಪು ಹಾಕೋರಿ, ಇಲ್ಲಾಂದ್ರೆ ಅದು ಸೌಳು ಆಗ್ತೈತಿ, ಟೇಸ್ಟ್ ಆಗೋದಿಲ್ಲ. ಇಷ್ಟೇ ಇಷ್ಟು ಹಾಕೋರಿ. ಇದ್ರಾಗ ಕಸಕಸಿ ಪುಡಿ ಮತ್ತು ಏಲಕ್ಕಿ ಪುಡಿ ಸೇರಿಸ್ಕೊಂಡ್ಬಿಡ್ರಿ ಈಗನ.
ನೋಡ್ರಿ, ಈ ಥರ ಪಾಕ ಹಿಂಗೆ ಈ ಥರ ಜಗ್ರಿ ಹಿಂಗೆ ನೋಡ್ರಿ ಕಟ್ಟಾಗಬೇಕಿದೆ ಎಳೆ. ಹಿಂಗೆ ಪೂರ ಎಳಿನೂ ನಿಲ್ಲಬಾರ್ದು, ಒಂದು ಸ್ವಲ್ಪ ಕಟ್ಟಾಗ್ಬೇಕು ಹಿಂಗೆ. ನೋಡ್ರಿ, ಹಿಂಗೆ ಕಟ್ಟಾಗ್ಬೇಕು. ಇಷ್ಟಾದ್ರೆ ರೆಡಿ ಆಯ್ತು. ನೋಡ್ಕೋರಿ ಇನ್ನೊಂದು ಸಲ ಹಿಂಗೆ. ಇದು ಹುರಿದಿದ್ದೇನೈತಿ ರವಾ ಮತ್ತು ಕಡ್ಲಿ ಹಿಟ್ಟು, ಅದಕ್ಕೆ ಅದನ್ನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿ ಪೂರ್ತಿ ತಣ್ಣಗಾಗಕ್ಕೆ ಬಿಟ್ಬಿಡ್ರಿ ಅದನ್ನ. ನೋಡ್ರಿ, ಅದು ರವಾ ಮತ್ತು ಕಡ್ಲಿ ಹಿಟ್ಟು ಹೊಂದ್ಕೋಬೇಕು, ಹಂಗೆ ಮಿಕ್ಸ್ ಮಾಡ್ಕೋರಿ ಅದನ್ನ. ನೋಡ್ರಿ, ಇದು ರಾಗುದಾಸದ ಎಲ್ಲ ಪಾಕ ಎಲ್ಲ ಜಕ್ಕೊಂಡು ಹೆಂಗಾಗೈತೆ ನೋಡ್ರಿ. ಇನ್ನು ಇದು ಪೂರ್ತಿ ಆರ್ಬೇಕು, ಇನ್ನೂ ಆರಿಲ್ಲ. ಇದು ಪೂರ್ತಿ ಆರ್ತಂದ್ರೆ ಪೂರ್ತಿ ಉದುರು ಉದುರು ಆಗ್ತೈತಿ. ಆಮೇಲೆ ನಾನು ಮುಂದೆ ತೋರಿಸ್ತೇನೆ ಇದನ್ನ. ಆಮೇಲೆ ಇದು ನೋಡ್ರಿ, ರಾಗುದಾಸದನ್ನ ಇದು ಪೌಡ್ರ್ ನಾನು ಕಡ್ಲಿ ಬೇಳೆ ಮತ್ತು ರವಾ ಹುರಿದಿದ್ದು ತೆಗೆದಿಟ್ಕೊಂಡಿನಿ. ಇದಕ್ಕೆಲ್ಲ ಕಸಕಸಿ ಏಲಕ್ಕಿ ಎಲ್ಲ ಹಾಕೊಂಡಿದ್ದೈತಿ. ಇದನ್ನು ನಾನು ಹೆಂಗೆ ಮಾಡೋದಂತ ತೋರಿಸ್ತೀನಿ ನೋಡ್ರಿ. ಇದನ್ನ ಪಾಕ ಮಾಡ್ಲಾರ್ದ ಮಾಡೋದು ಹೇಳಾಕತ್ತೀನಿ ನಾನು. ಇದು ನೋಡ್ರಿ, ಮುದ್ದೆ ಸಕ್ರೆ ನಮ್ಮ ಕಡೆ ಸಿಗ್ತೈತಿ ಇದು. ಇದನ್ನು ಹಾಕಿ ಮಾಡೋದು ತೋರ್ಸಾಕತ್ತೀನಿ ನಾನು. ಬೆಲ್ಲ ಹಾಕಿನೂ ಮಾಡ್ತಾರಂತ ನನಗೆ ಇನ್ನೂ ಗೊತ್ತಿಲ್ಲ, ನಾ ಒಂದ್ಸಲನೂ ಹಂಗೆ ಮಾಡಿಲ್ಲ. ಇದನ್ನು ಬೇಕಂದ್ರೆ ಆ್ಯಡ್ ಮಾಡ್ಕೊರಿ, ಪಾಕ ಯಾರಿಗೆ ಮಾಡಕ್ಕೆ ಬರಂಗಿಲ್ಲ ಅವ್ರು ಅದನ್ನು. ನೋಡ್ರಿ, ಇದ್ರ ಜೊತೆ ಇದನ್ನ ಚಲೋ ತಂಗಿ ತಿಕ್ಕೋಬೇಕು. ಇದು ತಿಕ್ಕಬೇಕು, ನನಗೆ ಕೈ ಪೇನ್ ಇರೋದನ್ನ ನಾನು ತಿಕ್ಕೋದಿಲ್ಲ. ಒಂದು ರೌಂಡ್ ಇದನ್ನ ಮಿಕ್ಸಿಗೆ ಹಾಕಿ ತಕೊಂಡ್ಬಿಡ್ತೀನಿ, ಇದೆಲ್ಲ ಮಿಕ್ಸ್ ಆಗಿಬಿಡ್ತೈತಿ. ನೋಡ್ರಿ, ಇದು ಮುದ್ದೆ ಸಕ್ಕರೆ ಹಾಕಿದ್ದ ರೆಡಿ ಆಯ್ತು. ಅದಕ್ಕೆ ನನಗೆ ಗಾರ್ನಿಷಿಂಗ್ ಸಂಬಂಧ ಇದನ್ನ ಹಾಕೊಳಕತ್ತೀನಿ. ಮ್ಯಾಲೆ ಇದ್ರೆ ಹಾಕೋರಿ, ಇಲ್ಲಂದ್ರೆ ನಡಿತೈತಿ. ಎಷ್ಟು ಉದುರು ಉದುರಾಗಿ ಬಂದೈತಿ. ಇದು ಮುದ್ದೆ ಸಕ್ಕರೆ ಹಾಕಿದ್ದ. ಇದಕ್ಕೆ ಮ್ಯಾಲೆ ಕರಗಿಸಿ ತುಪ್ಪ ಹಾಕಿ ಸರ್ವ್ ಮಾಡೋದು. ಇದು ನೋಡ್ರಿ, ರಾಗುದಾಸ ಪಾಕ್ ಮಾಡಿದ್ದ. ಇದು ಸ್ವಲ್ಪ ಪೂರ್ತಿ ಆರ್ಬೇಕು, ಆವಾಗನ ಇದು ಪುಡಿ ಪುಡಿ ಆಗೋದ. ಈಗ ಹಿಂಗನ ಅನಿಸ್ತೈತಿ. ಇದನ್ನ ತಿಕ್ಕಬೇಕು, ನನಗೆ ತಿಕ್ಕಾಗೋದಿಲ್ಲ, ಆದ್ರೂ ಇದನ್ನು ನಾನು ಮಿಕ್ಸಿಗನ ಹಾಕ್ತೀನಿ. ಇದು ನೋಡ್ರಿ, ಪಾಕ್ ಮಾಡಿದ್ದ ರಾಗುದಾಸ ಈ ಥರ ಆಗಿರ್ತೈತಿ. ಇದು ಹೆಂಗೆ ಟೈಮ್ ಹೋಗ್ತೈತಿ ಹಂಗಂಗೆ ಪೂರ್ತಿ ಉದುರಾಗ್ತೈತಿ. ಇದು ಪಾಕ್ ಇರ್ತೈತಿ, ನೀರಿನ ಅಂಶ ಇರ್ತೈತಿ, ನಾನು ಜಕ್ಕೊಂಡು ಎಲ್ಲ ಅಳ್ಕೋಬೇಕು. ಅದ್ರ ಸಲುವಾಗಿ ಇದು ಲೇಟನ ಆಗ್ತೈತಿ. ಇದಕ್ಕೆ ನಾನು ಮತ್ತು ಮ್ಯಾಲೆ ಗೋಡಂಬಿ ಮತ್ತು ದ್ರಾಕ್ಷಿ ಹಾಕೊಂಡ್ಬಿಡ್ತೀನಿ. ಇದನ್ನು ನಾನು ಮಿಕ್ಸಿಗೆ ಹಾಕಿನ, ಇದು ಕಣ್ಣಿ ಎಲ್ಲ ಒಡ್ಕೋಬೇಕಲ್ರಿ, ಮಿಕ್ಸಿಗೆ ಹಾಕೊಂಡ್ಬಿಡ್ತೀನಿ ಇದನ್ನೊಂದು ರೌಂಡ. ಇದು ಪಾಕ ಮಾಡಿದ ರಾಗುದಾಸ್ ರೆಡಿ ಆಗೈತಿ. ಅದಕ್ಕೆ ನಾನು ಗೋಡಂಬಿ ಮತ್ತು ದ್ರಾಕ್ಷಿ ಹಾಕೊಂಡ್ಬಿಡ್ತೀನಿ. ಇದು ಪಾಕ ಮಾಡಿದ್ದ ರಾಗುದಾಸ. ಆಮೇಲೆ ಇದು ನಾನು ಮುದ್ದೆ ಸಕ್ಕರೆ ಮಿಕ್ಸ್ ಮಾಡಿದ್ದ ರಾಗುದಾಸ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿರಿ. Thank you friends.